ಅದೊಂದೇ ನನಗೆ ಸಖತ್ ಖುಷಿ ಆಗೋದು. ಯಾಕಂದ್ರೆ ನಮಗೆಲ್ಲ ಇಂಗ್ಲಿಷ್ ಇಂಗ್ಲಿಷು ಸ್ಟಾರ್ಟ್ ಆದದ್ದೇ ಐದನೇ ಕ್ಲಾಸಿಂದ. ಎ ಬಿ ಸಿ ಡಿ ಗಿ ಬಿ ಸಿ ಡಿ ಅದೆಲ್ಲ. ಈ ನಂಟ್ರ್ಯಾರ ಬಂದ್ಬಿಟ್ಟು ಮನೆಗೆ ಎ ಬಿ ಸಿ ಡಿ ಹೇಳಪ್ಪ, ಅದೇಳಪ್ಪ, ಇದೇಳಪ್ಪ ಅಂದ್ರೆ A B C D rubber ಗಾಡಿ ಸುಬ್ಬಿನ ಇಡ್ತಿ ತೂನ ಸೌತಿ ಅಷ್ಟೇ ಬತ್ತಿದ್ದು ನಮಗೆ. ಸಖತ್ ಖುಷಿ ಆಯ್ತು. ಆ, ಇಲ್ಲಿ ಏನ್ ಸರ್? ಏ, ಅದೇನು ಹೇಳ್ತಾರೆ ಹೇಳಿ ಸರ್, ಹೇಳಿ ಸರ್. ಅದೇನು ಏ ಅಡ್ಮಿಷನು? ನಾನು ಸ್ಕೂಲು ಕಾಲೇಜೆಲ್ಲ ಮುಗಿಸ್ಬಿಟ್ಟು ನಾನು ಅಡ್ಮಿಷನ್ ಆಗ್ಬಿಟ್ಟು ಏನು ಮಾಡಿ ಹೋಗಿ ಸ್ಕೂಲ್ಗೆ? ಏನ್ ಸರ್? ಸಾರ್ ಹೇಳ್ತವ್ರೆ ಸಾನ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೋಬೇಕಂತ. ನಾನು ನಾನು ಮಾಡ್ಕೊಂಡ್ ಏನ್ ಮಾಡ್ಲಿ ಈಗ? ಏನ್ ತಲೆ ಕೆಡ್ಸ್ಕೊಬಿಡಿ, ನಂಗೆ ಮದುವೆ ಆಗಿ ಮಕ್ಳೇನಾರಾದ್ರೂ ಇಲ್ಲಿಗೆ ಸೇರಿಸ್ತೀನಿ ನಿಮ್ಮ ಸ್ಕೂಲ್ಗೆ. ಏನ್ ಮೇಡಮ್? ಇಲ್ಲ ಇಲ್ಲ, ಮಾತಾಡಿ ಮೇಡಮ್. ಇಲ್ಲ, ನಾನು ಕಿವಿಗೆ ಹೇಳಿ, ನಾನು ಅವ್ರಿಗೆ ಹೇಳಿದ್ ಬದಲು ನೀವೇ ಡೈರೆಕ್ಟ್ ಆಗಿ ಹೇಳ್ಬಿಡ್ರಿ ಅತ್ತಾಗೆ.
ಪರವಾಗಿಲ್ಲ.
ಇಲ್ಲ, ಆ, ಈ ಅದೇ ಈ ಏನ್ ಹೇಳ್ಬೇಕು ಅಂತ ಗೊತ್ತಾಗೋದು ಒಂದೊಂದು ಟೈಮ್, ಯಾಕಂದ್ರೆ.